ಗೌರಿ, ಗೌರಿ, ನನಗಂತೂ ಈಗ ಆ ಮೀಟ್ರ್ ಬಡ್ಡಿ ಕಟ್ಟೋದು ಹೆಂಗೆ ಅನ್ನೋದೇ ಚಿಂತೆ ಆಗ್ತೈತೆ ಕಣೆ ಗೌರಿ. ಹಾಂ, ಏನು ಮಾಡೋದು? ಆ ಉಪ್ಪಿನಕಾಯಿ ಓನರು ಬರಲೇ ಇಲ್ವಲ್ಲೇ. ನಾವೇ ಅಲ್ಲಿಗೆ ಹುಡುಕೊಂಡು ಹೋಗೋಣವಾ? ಬೆಂಗಳೂರಿಗೆ ಒಂದ್ಸಲ ಹೋಗಿ ಅದೇನಾಯ್ತು, ಯಾಕೆ ಬರಲಿಲ್ಲ ಅವನು ಅಂತಾನ ಕೇಳ್ಕೊಂಬರೋಣವಾ? ಹಾಂ, ಬತ್ತೀಯಾ? ನಾಳೆ ನಾಡಿದ್ದು ಯಾವತ್ತಾದ್ರೂ ಹೋಗೋಣ. ಅಯ್ಯೋ, ನಾನು ಅವತ್ತೇ ಬಡ್ಕಂಡೆ, ಅವ್ನು ನಂಬೇಡ ಕಣೆ ಅಂತಾನೆ. ನನ್ನ ಮಾತು ಕೇಳ್ದ ಹೇಳು? ಹಾಂ, ಈಗ ನೋಡು, ಬಡ್ಡಿ ತಗೊಂಬಂದು ಈಗ ಬಡ್ಡಿಗೆ ದುಡ್ಡು ತಗೊಂಬಂದು ಈಗ ಬಡ್ಡಿ ಕಟ್ಟಕ್ಕೆ ಪರದಾಡ್ತಾ ಇದೆಯಾ. ಅದು ಮೀಟ್ರ್ ಬಡ್ಡಿ ತಿಂಗಳಿಗೆ 10,000 ಅಂತೆ. ಅಯ್ಯಯ್ಯಪ್ಪ, ಅಷ್ಟೊಂದು ಎಲ್ಲಿಂದ ತಂದು ಕೊಟ್ಟದು? ಹಾಂ, ಇವನು ಬೇರೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋನು. ನನ್ನ ಮಗ ತಗೊಂಡೋಗಿ ದುಡ್ಡೇ ಕೊಡಲಿಲ್ಲ, ಯಾಮಾರ್ಸೋದ. ಹಂಗಂದ್ರು ಕೇಳಿದೆ ನೀನು, ಇನ್ನು ಉಪ್ಪಿನಕಾಯಿ ಮಾಡೋಣ, ಐಟಮ್ ತರೋಣ ಅಂತನ ಇಲ್ಲಿ ಬೇರೆ ಕರ್ಕೊಂಬಂದೆ ಟೌನಿಗೆ. ಹಾಂ, ನಿನ್ನ ಬುದ್ಧಿಗಿಷ್ಟು ಏನಮ್ಮ. ಇನ್ನೇನು ಮಾಡೋದೆ? ನಾವಂತೂ ಉಪ್ಪಿನಕಾಯಿ ಮಾಡಿ ಹೋಟ್ಲುಗಳಿಗೂ ಅಂಗಡಿಗಳಿಗೂ ಆದ್ರೂ ಕೊಡೋಣ. ಅವ್ನು ಆರ್ಡರ್ ಕೊಡ್ದಿದ್ರೆ ಏನಂತೆ? ಆ ನನ್ನ ಮಗ ಕೈ ಸಿಕ್ಕಿದ್ರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಕಣೆ ಗೌರಿ. ಹಾಂ, ನಮ್ಮ ಮನೆಗೆ ಇವಾಗ ಹೇಳಕ್ಕೂ ಆಗ್ತಿಲ್ಲ, ಬಿಡಕ್ಕೂ ಆಗ್ತಿಲ್ಲ, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಅಯ್ಯೋ, ನೀನು ಹೆಂಗ ಬಿಡಮ್ಮ ಅತ್ತ, ಬಚಾವಾಗ್ಬಿಟ್ಟೆ ಅತ್ತ ಸಾಲ ತಾಂದಲೇನೆ. ನಾನು ಸಾಲ ತಗೊಂಡೀಗ ಅನುಭವಿಸ್ತಾ ಇದ್ದೀನಿ. ಅಯ್ಯೋ, ಈಗ ಅವನ್ ಹೆಂಗೆ ಕಂಡುಹಿಡಿಯೋದು? ಬೆಂಗಳೂರಿಗೆ ಹೋಗ್ಲೇಬೇಕಪ್ಪ. ಹೋಗಿ ಬರೋಣವಾ ಯಾವತ್ತಾದ್ರೂ ಒಂದು ದಿವಸ? ಹಾಂ, ಕಂಡುಹಿಡಿಯಕ್ಕೆ ಏನೈತಿ? ಹಾಂ, ಬೆಂಗಳೂರಿಗೆ ಹೋಗ್ಬೇಕಷ್ಟೇ. ಅವನ್ನ ಭೇಟಿ ಮಾಡಬೇಕು ಅಂದರೆ ಹೋಗಿ ಅದೇನಾಗೈತೆ, ಏನು ಲಾಸ್ ಆಗೈತಾ, ಲಾಭ ಆಗೈತಾ, ಅಥವಾ ನಮಗೆ ಸುಮ್ಮ ಸುಮ್ಮನೆ ಮೋಸ ಮಾಡಿದ್ನಾ ಅಂತನ ಹೋಗಿ ತಿಳ್ಕೊಂಬರ್ಬೇಕು ಅಷ್ಟೇನೆ, ಇನ್ನೇನು ಮಾಡೋಕ್ಕಾಗಲ್ಲ. ಹಾಂ, ಸರಿ ಆಯ್ತು, ಹೋಗೋಣವೇನೆ ಗೌರಿ. ಹಾಂ, ನೀನು ಬಾ, ಹೋಗೋಣ. ನಮ್ಮ ಮನೆಗೆ ನನ್ನ ಗಂಡ ಬೈತಾನಮ್ಮ, ಆಗ್ಲಾಗ್ಲ ಬೆಂಗಳೂರು ಅದು ಇದು ಅಂತಂದ್ರೆ. ಹಾಂ, ಏನು ಬೇಡ ಅಂತಾನೆ. ನೀನೊಬ್ಳೆ ಹೋಗಿ ನೋಡ್ಕೊಂಬ, ಅದೇನಾಯ್ತು ಅಂತನ ಕೇಳ್ಕೊಂಬ ಹೋಗಿ. ಹಾಂ, ನೀನೇ ಎಲ್ಲನ ಹೇಳ್ತೀಯ, ನೀನೇ ತಿರ್ಗಾ ಯಾಮಾರಿ ಈ ಥರ ಅನುಭವಿಸ್ತೀಯ. ನಾನಂತೂ ಬರಲ್ಲಮ್ಮ. ನನ್ನ ಗಂಡ ಬೆಂಗಳೂರಿಗೆ ಹೋಗ್ತೀನಿ ಅಂದರೆ ಬೇಡ ಅಂತಾನೆ. ಅಲ್ಲೇ ಹೋದ ಸಲನೇ ಏನು ಬೇಡ ಅಂತಂದ. ನಾನು ತಿರ್ಗಾ ಇದು ಒಂದು ಸಲ, ಕೊನೆಯ ಸಲ ಹೋಗಿ ಬರ್ತೀನಿ ಅಂದಿದ್ದು, ಸರಿ ಆಯಿತು ಅಂತ ನಾ ಕಳಿಸ್ಕೊಟ್ಟಿದ್ದ. ಈಗ ನೋಡಿದ್ರೆ ಇಂಥ ಪರಿಸ್ಥಿತಿ. ನನ್ನ ಕೈಲಿ ಬರೋಕ್ಕಾಗಲ್ಲಮ್ಮ, ನೀನು ಹೋಗ್ಬಾ. ಅಯ್ಯೋ, ಬಾರೆ ಹೋಗಿ ಬರೋಣ ಗೌರಿ. ಏನೇ ಗೌರಿ, ಅಲ್ಲ, ಪಾರ್ಟ್ನರ್ಶಿಪ್ನಾಗ ಉಪ್ಪಿನಕಾಯಿ ಮಾಡ್ತಾ ಇದ್ವಿ, ದುಡ್ಡು ಬೇಡವೇನೆ ನಿನಗೆ? ಹಾಂ, ದುಡ್ಡು ಬೇಡವಾ ಹೇಳು, ನಿನ್ನ ಗಂಡಗೆ ಹೇಳು, ಹಿಂಗೆ ದುಡ್ಡು ಕೊಟ್ಟಿಲ್ಲ ಅವನು, ದುಡ್ಡು ಇಸ್ಕೊ ಬರಕ್ಕೆ ಹೋಗ್ತಾ ಇದೀವಿ ಅಂತಾನೆ. ಹಾಂ, ಕಳಿಸ್ಕೊಡ್ತಾನೆ ದುಡ್ಡು ಅಂದರೆ ಎಂಥವ್ರಾದ್ರೂ ಕಳಿಸೇ ಕಳಿಸ್ತಾರೆ. ನಾನೆಲ್ಲ ಹೇಳ್ತೀನಿ ಬಾ ನಿನ್ನ ಗಂಡಗ್ತೀರ. ಹಾಂ, ಆಯ್ತು ನಡಿಯಮ್ಮ, ನೀನೇ ಹೇಳು, ಅದೇನು ಹೇಳ್ತೀಯ. ಏ, ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಾ ಇರೋನು ಅವ್ನು ಯಾರು? ಅದೇ ನಮಗೆ ಮೊದಲು ಉಪ್ಪಿನಕಾಯಿ ಆರ್ಡರ್ ಕೊಟ್ಟಿದ್ನಲ್ಲ, ಇವಾಗ ಸೂಜಿಗೆ ಉಪ್ಪಿನಕಾಯಿ ಆರ್ಡರ್ ಕೊಡ್ತಾ ಇದ್ದಾನಲ್ಲ, ಅವ ಇದ್ದಂಗೆ ಇದ್ದಾನಲ್ವಾ? ಹಾಂ, ಯಾಕೋ ಇಲ್ಲಿಗೆ ಬಂದಿದ್ದಾನೆ? ಹಾಂ, ಶಿರಾಕ್ಕೆ ಯಾಕೋ ಬಂದಿದ್ದಂಗೆ ಕಾಣಿಸ್ತಾನೆ. ಯಾಕೆ ಬಂದಿದ್ನೋ ಏನೋ. ಉಪ್ಪಿನಕಾಯಿ ಆರ್ಡರ್ ಇಲ್ಲೆಲ್ಲ ಕೊಡ್ತಾನೇನೋ, ಅದಕ್ಕೆ ಬಂದವನೇ. ಇಲ್ಲ ಸೂಜಿ ಮನೆಗೆ ಏನೋ ಹೋಗಿದ್ನೇನೋ ಉಪ್ಪಿನಕಾಯಿ ಲೋಡ್ ಮಾಡೋಕ್ಕೋ, ಇಲ್ಲ ಏನೋ ದುಡ್ಡು ಗಿಡ್ ಕೊಟ್ಟು ಬರೋಕ್ಕೋ ಏನೋ. ಹಾಂ ಬಿಡು, ನಮ್ಗೆ ಯಾಕೆ ಈಗ ಅವನ ಸುದ್ದಿ. ಅಲ್ವೇ, ಅವನು ವಿಚಾರಿಸಿದೆ, ಹಿಂಗಾಯ್ತು ಸರ್, ಹಿಂಗೆ ಮೋಸ ಮಾಡ್ದ ಅವನು ಅವಯ್ಯ, ಪ್ರೀತಿ ಉಪ್ಪಿನಕಾಯಿ ಅವನು, ಏನು ಮಾಡೋದು ಅಂತಾನ. ಅವ ಏನೇ ಕೇಳೋಣ ಬಾ, ಆ ಫ್ಯಾಕ್ಟ್ರಿ ಏನು ಲಾಸ್ ಆಗೈತಾ ಲಾಭ ಆಗೈತಾ ಏನು ಎತ್ತ ಅಂತಾನ. ಹ್ಞೂ ಸರಿ ಆಯ್ತು ನೋಡಿ, ಕೇಳೋಣ.
ನಡಿ ನಡಿ, ಜಲ್ದಿ ಹೋಗೋಣ. ಅವಯ್ಯ ಏನೋ ಬಸ್ಗೆ ಹೋಗೋಕ್ಕೆ ನಾನು ಹೋಗ್ತಿರ್ಬೇಕು ಬಸ್ ಸ್ಟ್ಯಾಂಡ್ ಕಡೆಗೆ. ನಡಿ ನಡಿ. ಹೌದು ಕಣಿ, ಬಾ ಜಲ್ದಿ ಹೋಗಿ ವಿಚಾರ್ಸೋಣ.
ಎಲ್ಲೋದ ಈ ಹುಡುಗ? ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರಿ ಸರ್, ಬರ್ತೀನಿ ಅಂದ. ಇಲ್ಲಿ ನೋಡಿದ್ರೆ ಯಾರೂ ಕಾಣಿಸ್ತಾನೆ ಇಲ್ವಲ್ಲ. ನೋಡೋಣ ಇರ್ರಿ, ಬರಲಿ, ಇಲ್ಲೇ ಇರೋಣ ಸ್ವಲ್ಪ ಹೊತ್ತು.
ಇಲ್ಲೇ ನಿಂತಿದ್ದಾರೆ ಕಣಿ ನೇತ್ರ, ಮಾತಾಡ್ಸು. ಅಯ್ಯೋ, ಏನಂತಾರೋ ಏನೋ. Sir, sir.
ಯಾರು?
ಸರ್ ನಮಸ್ಕಾರ ಸರ್, ನಾನು ನೇತ್ರ, ಇವಳು ಗೌರಿ. ಅದೇ ನೀವು ಸೂಜಿ ಅವರಿಗೆ ಉಪ್ಪಿನಕಾಯಿ ಆರ್ಡರ್ ಕೊಡೋರು ತಾನೇ? ನಿಮ್ಮ ಹೆಸರು ರಾಮ್ ಪ್ರಸಾದ್ ಸರ್ ತಾನೇ?
ಓ ನೀವಾ? ಈ ಏನು ಸಮಾಚಾರ, ಏನಿಲ್ಲಿ?
ಏನೂ ಇಲ್ಲ ಸರ್, ಏನೋ ಒಂದು ವಿಷಯ ಕೇಳಬೇಕಾಗಿತ್ತು. ನಿಮ್ಮದು ಫ್ಯಾಕ್ಟ್ರಿ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ ಸರ್? ಉಪ್ಪಿನಕಾಯಿ ಆರ್ಡ್ರ್ ಎಲ್ಲ ಚೆನ್ನಾಗಿ ಹೋಗ್ತಿದ್ಯಾ? ಒಳ್ಳೆ ಡಿಮ್ಯಾಂಡ್ ಇದೆಯಾ ಅಲ್ವಾ ಸರ್ ನಿಮ್ಮ ಉಪ್ಪಿನಕಾಯಿಗೆ?
ಹೌದಮ್ಮ, ನಮ್ಮ ಉಪ್ಪಿನಕಾಯಿಗೆ ಯಾವಾಗಲೂ ಡಿಮ್ಯಾಂಡ್ ಇದ್ದೇ ಇದೆ. ಯಾಕೆ ಏನಾಯಿತು? ನೀವು ಇವನ ಹತ್ರ, ಆ ಪ್ರೀತಿ ಉಪ್ಪಿನಕಾಯಿನ ಹತ್ರ ಆರ್ಡ್ರ್ ತೊಗೊಂಡು ಮಾಡ್ತಾ ಇದ್ದೀರಲ್ಲ, ಚೆನ್ನಾಗಿ ನಡೀತಾ ಆಯ್ತಾ? ಚೆನ್ನಾಗಿ ಆರ್ಡ್ರ್ ಕೊಡ್ತಿದ್ದಾನ ಅವನು? ಹಾಂ, ಏನಾಯ್ತು ಹೇಳಮ್ಮ?
ಏನು ಅಂತ ಹೇಳಿ ಸರ್. ಅಲ್ಲ ಸರ್, ಅವರು ಅಲ್ಲೇ ಅಲ್ವಾ ಫ್ಯಾಕ್ಟ್ರಿ ಇರೋದು? ಅವ್ರ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಹೇಗೆ ನಡೀತಾ ಇದೆ ಸರ್? ಚೆನ್ನಾಗಿ ನಡೀತಾ ಇದೆಯಾ? ಅವ್ರ ಫ್ಯಾಕ್ಟ್ರಿಗೂ ಡಿಮ್ಯಾಂಡ್ ಇದೆಯಾ ಉಪ್ಪಿನಕಾಯಿಗೆ? ಹಾಂ.
ಯಾಕಮ್ಮ ಹಿಂಗೆ ಕೇಳ್ತಾ ಇದ್ಯಾ? ಏನಾಯಿತು? ಯಾಕೆ ನಿಮಗೆ ಗೊತ್ತಿಲ್ವಾ ವಿಷಯ?
ಇಲ್ಲ ಸರ್, ನಮ್ಗೆ ಏನು ವಿಷಯನೂ ಗೊತ್ತಿಲ್ಲ. ಅವ್ರು ಆರ್ಡರ್ ಕೊಡ್ತಾ ಇರೋದೇನೋ ನಿಜಾನೇ, ನಾವು ಅವ್ರಿಗೆ ಉಪ್ಪಿನಕಾಯಿ ಆರ್ಡರ್ ಮಾಡಿ ಮಾಡಿ ಕಳಿಸ್ತಾ ಇದ್ದೀವಿ. ಆದರೆ 3 ತಿಂಗಳಿಂದ ನಮಗೆ ದುಡ್ಡೇ ಕೊಟ್ಟಿಲ್ಲ. ಮೊನ್ನೆ ಬಂದು ದುಡ್ಡು ಕೊಡ್ತೀನಿ ಅಂತ ಬಂದು ಬ್ಯಾಗ್ ಏನೋ ಗಾಡೀಲಿ ಬಿಟ್ಟಿದ್ದೀನಿ ಅಂತ ಹೇಳಿ ತರ್ತೀನಿ ಅಂತ ಹೋದವರು ಆಲೇ ತುಂಬ ದಿನ ಆಯಿತು, ಅಲ್ಲೇ ಒಂದು ವಾರ ಆಗಕ್ಕೆ ಬಂತು, ಇನ್ನೂ ಬಂದಿಲ್ಲ ಸರ್. ನಮಗೆ ದುಡ್ಡಿಂದು ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಏನಾಯಿತು ಸರ್? ಅವ್ರ ಫ್ಯಾಕ್ಟ್ರಿ ಚೆನ್ನಾಗಿ ನಡೀತಾ ಇಲ್ವಾ? ಯಾಕೆ ಈ ಥರ ಮಾಡ್ತಿದ್ದಾರೆ? ಹಾಂ, ನಮಗಂತೂ ದುಡ್ಡಿನ ತುಂಬ ತೊಂದರೆ ಆಗಿದೆ ಸರ್. ನಾವು ಸಾಲ ಮಾಡಿ ಉಪ್ಪಿನಕಾಯಿ ಮಾಡ್ಕೊಡ್ತಾ ಇದೀವಿ ಅವ್ರಿಗೆ, ಆದರೆ ಅವ್ರು ನೋಡಿದ್ರೆ 3 ತಿಂಗಳಾದ್ರೂ ದುಡ್ಡೇ ಕೊಟ್ಟಿಲ್ಲ. ಅದಕ್ಕೆ ನಮಗೆ ತುಂಬ ಬೇಜಾರಾಗಿದೆ. ದುಡ್ಡಿಂದು ತುಂಬ ಇಕ್ಕಟ್ಟಾಗ್ಬಿಟ್ಟಿದೆ ಸರ್. ಏನಾಗಿದೆ ಅಂತ ಹೇಳಿ ಸರ್. ಅವ ಹಿಂಗೆ ಹಾಂ, ಅಲ್ಲ ಈ ಥರ ಮಾಡ್ಬೋದಾ ಸರ್ ಹೇಳಿ ನೀವೇನೆ? ಹಾಂ.
ಅಯ್ಯೋ, ನೀವು ಹೋಗಿ ಹೋಗಿ ಅವನ ಹತ್ರ ಆರ್ಡ್ರ್ ತಗೊಂಡು ಮಾಡಿಕೊಡ್ತಾ ಇದ್ದೀರಲ್ಲ, ನಿಮ್ಗೆ ಏನು ಹೇಳಬೇಕು? ಹಾಂ, ನಾನು ಒಂದು ತಿಂಗಳು ಕೊಡಲ್ಲ ಅಂದಿದ್ದಕ್ಕೆ ನೀವು ಅವನ ಹತ್ರ ಹೋಗಿದ್ದೀರಲ್ಲ, ನಿಮಗೆ ಅವನು ಪರಿಚಯ ಮಾಡಿಕೊಟ್ಟವ್ರು ಯಾರು? ಹಾಂ,
ಹಿಂಗೆ ಯಾರೋ ಹೇಳಿದ್ರು ಸರ್, ಅವರಿದ್ದಾರೆ ಇನ್ನೊಂದು ಫ್ಯಾಕ್ಟ್ರಿ ಅವರು, ಅವ್ರು ಆರ್ಡರ್ ಕೊಡ್ತಾರೆ, ನೀವು ಅವ್ರ ಹತ್ರ ಆರ್ಡರ್ ತಗೊಂಡು ಮಾಡ್ಬೋದು ಉಪ್ಪಿನಕಾಯಿನ ಅಂತ ನಾ ಹೇಳಿದ್ರು. ಅದಕ್ಕೆ ನೀವು ಆರ್ಡರ್ ಮುಂದಿನ ತಿಂಗಳು ಕೊಡ್ತೀರೋ ಇಲ್ವೋ ಅಂತನ ಅವ್ರ ಹತ್ರನೇ ಹೋದ್ವಿ. ಅವ್ರು ಅದಕ್ಕೆ ನಾವು ಅವ್ರಿಗಿನ್ನ ಜಾಸ್ತಿ ದುಡ್ಡು ಕೊಡ್ತೀವಿ, ನಮಗೆ ಮಾಡ್ಕೊಡ್ರಿ ಅಂತನ ಸರ್ ಬಂದು ನಮ್ಮ ಊರಿಗೆ ಬಂದು ಎಲ್ಲ ನೋಡ್ಬಿಟ್ಟು ಹೇಳಿ ಆರ್ಡರ್ ಕೊಟ್ಟು ಹೋದ್ರು. ನಮಗೂ ಬಿಡು ಜಾಸ್ತಿನೇ ದುಡ್ಡು ಸಿಗುತ್ತಲ್ಲ, ನಿಮ್ಗಿನ್ನ ಜಾಸ್ತಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಆರ್ಡರ್ ತಗೊಂಡು ಮಾಡ್ಕೊಟ್ವಿ. ಒಂದು ತಿಂಗಳು ದುಡ್ಡು ಕೊಟ್ಟರು. ಆಮೇಲೆ ನೆಕ್ಸ್ಟ್ ತಿಂಗಳಿಗೆ ಒಂದು ಸ್ವಲ್ಪ ಕೊಟ್ಟರು. ಆಯ್ತು ಮುಂದಿನ ತಿಂಗಳು ಕೊಡ್ತೀನಿ ಅಂತ ನಾ ಹೇಳಿದ್ರು. 2 ತಿಂಗಳು ಕೊಡಲಿಲ್ಲ, ಮೂರನೇ ತಿಂಗಳಿಗಾದ್ರೂ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಸುಮ್ಮನೆ ಅದು ಬಿಡು ಏನೋ ತೊಂದರೆ ಆಗೈತೆ ಅಂತನ. ಆದರೆ ಮೂರನೇ ತಿಂಗಳಿಗೂ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ದುಡ್ಡು ತಗೊಂಬರ್ತೀನಿ ಅಂತ ಹೋದವರು ಇನ್ನೂ ಬಂದಿಲ್ಲ ಸರ್.
ನಾವು ಬೇರೆ ಉಪ್ಪಿನಕಾಯಿ ಮಾಡೋಕ್ಕೆ ಆಮೇಲೆ ನಮ್ಮ ಮನೆ ಬೇರೆ ಪಾಯ ಹಾಕಿದೀವಿ, ಅದಕ್ಕೆ ದುಡ್ಡು ಕಟ್ಟಬೇಕಾಯಿತು. ನಾನು ಬಡ್ಡಿಗೆ ದುಡ್ಡು ಕೊಟ್ಟು ತಗೊಂಬಂದು ಉಪ್ಪಿನಕಾಯಿ ಮಾಡ್ಕೊಟ್ಟಿದ್ದೀನಿ. ಆದರೆ ಇವ್ರು ನೋಡಿದ್ರೆ ಈ ಥರ ಮಾಡಿಬಿಟ್ರಲ್ಲ ಸರ್, ಏನು ಮಾಡೋದು ಸರ್? ಹಾಂ, ಈ ಥರ ಆದರೆ.
ನೋಡಮ್ಮ, ಆ ಉಪ್ಪಿನಕಾಯಿ ಓನರು ಸರಿ ಇಲ್ಲ. ಅವನೇನೋ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದಾನೆ, ನೀವು ಮಾಡಿಕೊಟ್ಟಿರೋದ್ರಿಂದಾನೇ ಅನಿಸುತ್ತೆ ಈಗ ಚೆನ್ನಾಗಿ ಒಂದು ಸ್ವಲ್ಪ ದುಡ್ಡು ಮಾಡಿಕೊಂಡು ಚೆನ್ನಾಗಿದ್ದಾನೆ. ಆದರೆ ಕಸ್ಟಮರ್ ಮಾಡಿಕೊಡೋಂಥ ಕಸ್ಟಮರ್ಗಳಿಗೆ ದುಡ್ಡು ಕೊಡಲ್ಲ ಅವನು, ಮೋಸ ಮಾಡ್ತಾನೆ. ಅದು ಅಲ್ಲದೆ ಅವನು ಉಪ್ಪಿನಕಾಯಿಗೆ ಡಿಮ್ಯಾಂಡೂ ಕಡಿಮೆನೇ, ದುಡ್ಡು ಕಡಿಮೆನೇ. ನಮ್ಮ ಉಪ್ಪಿನಕಾಯಿಗಿದ್ದಷ್ಟು ಡಿಮ್ಯಾಂಡು ಅವನ ಉಪ್ಪಿನಕಾಯಿಗೆ ಇಲ್ಲವೇ ಇಲ್ಲ. ಹಾಂ, ನೀವು ಮಾಡಿಕೊಟ್ಟಿರೋದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಬಂದಿದೆ, ಅದಕ್ಕೆ ಏನೋ ನಿಮಗೆ ಯಾಮಾರಿಸ್ಬಿಟ್ಟು ಉಪ್ಪಿನಕಾಯಿ ಮಾಡಿಸ್ಕೊಂಡು ದುಡ್ಡು ಮಾಡ್ಕೊಂಡಿದ್ದಾನೆ. ನಿಮ್ಮನ್ನು ಯಾಮಾರಿಸಿ, ನೀವು ಯಾಮಾರಿಸಿ ಯಾಮಾರಿ ಅವನಿಗೆ ದುಡ್ಡು ಮಾಡಿಕೊಟ್ಟಿದ್ದೀರಾ. ಹಾಂ, ಅದಕ್ಕೆ ಮತ್ತಿಗೆ ಅವನು ಲಾಸ್ ಎದ್ದೋಗಿರೋದು. ಸಂಬಳನೂ ಕೊಡಲ್ಲ ಉಪ್ಪಿನಕಾಯಿ ಮಾಡಿಕೊಡೋರಿಗೆ. ಹಂಗಾಗಿ ಇಲ್ಲಿ ಹತ್ರ ಇರೋರು ಯಾರೂ ಜಾಸ್ತಿ ಉಪ್ಪಿನಕಾಯಿ ಮಾಡಿಕೊಡೋದೇ ಇಲ್ಲ ಅವನಿಗೆ.
ಹೌದಾ ಸರ್? ಅಂಥವ್ರ ಮೋಸ ಮಾಡ್ತಾರಾ ಉಪ್ಪಿನಕಾಯಿ ಮಾಡ್ಕೊಟ್ಟಿರೋರ್ಗೆಲ್ಲರಿಗೂ? ಅಂದ್ರೆ ಅವ್ರ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಚೆನ್ನಾಗಿ ನಡೀತಾ ಇತ್ತೋ ಇಲ್ವೋ ಈಗ?
ಅಯ್ಯೋ, ಫ್ಯಾಕ್ಟ್ರಿ ನಡೆಯೋದ ಅಷ್ಟ್ರಾಗೆ ಐತೆ. ಅವನಿಗೆ ಯಾರು ಉಪ್ಪಿನಕಾಯಿ ಮಾಡಿಕೊಡ್ತಾನೆ ಇಲ್ವಲ್ಲ ಚೆನ್ನಾಗಿ ನಡೆಯೋಕ್ಕೆ. ನಾವೇನೋ ತುಂಬ ಕಡೆ ಉಪ್ಪಿನಕಾಯಿ ಮಾಡಿಸ್ತಾ ಇದ್ದೀವಿ, ಹಳ್ಳಿ ಕಡೆಯಿಂದನೇ ಮಾಡಿಸ್ತಾ ಇದ್ದೀವಿ. ನಮ್ಮ ಮೇಲೆ ಇದಕ್ಕೆ ಕಾಂಪಿಟೇಟ್ ಮಾಡೋಕ್ಕೆ ನಿಮ್ಮ ಹತ್ರ ಉಪ್ಪಿನಕಾಯಿ ಮಾಡ್ಸೋಕೆ ಅವನು ಜಾಸ್ತಿ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಯಾಮಾರಿಸಿದ್ದಾನೆ. ಹಾಂ, ಏನು ನಿಮ್ಮ ಹತ್ರ ಮತ್ತೆ ಅವನು ಬರ್ತಾನೆ ಅಂತ ಹೇಳೋಕ್ಕೆ ಗ್ಯಾರಂಟಿ ಇಲ್ಲಮ್ಮ, ಬರಲ್ಲ ಅನಿಸುತ್ತೆ. ಎಷ್ಟೋ ಹಳ್ಳಿ ಕಡೆಗೆ ಅವನು ಇದೇ ಥರ ಎಲ್ಲರಿಗೂ ಮೋಸ ಮಾಡಿದ್ದಾನೆ. ಹಾಂ, ಸರಿಯಾಗಿ ದುಡ್ಡು ಕೊಡಲ್ಲ.
ಹೌದಾ ಸರ್? ಅಂತ ಮೋಸಗಾರರು ಅವರು. ಅಯ್ಯೋ ಸರ್, ಏನ್ ಮಾಡ್ಲಿ ಸರ್, 3 ತಿಂಗಳು ದುಡ್ಡು ಕೊಟ್ಟಿಲ್ಲ ನಮಗೆ, ಯಾಮಾರಿಸ್ಬಿಟ್ಟಿದ್ದಾರೆ. ನಾವ್ ಏನ್ ಮಾಡ್ಲಿ ಈಗ? ನೀವೇ ಏನಾದ್ರೂ ಹೆಲ್ಪ್ ಮಾಡಬೇಕು ಸರ್. ಹಾ ಹೌದು ಸರ್, ಹೇಗಾದ್ರೂ ಮಾಡಿ ಹೆಲ್ಪ್ ಮಾಡಿ ಸರ್, ದಯವಿಟ್ಟು ನಮ್ಮ ದುಡ್ಡು ನಮಗೆ ಸಿಗೋಂಗ್ ಮಾಡಿ ಸರ್.
ನೋಡಮ್ಮ, ಹೇಳಿ ಕೇಳಿ ಅವನು ನಮಗೆ ಕಾಂಪಿಟೇಟ್ರು. ಮುಂಚೆ ತುಂಬ ಕಾಂಪಿಟೇಟ್ ಆಗ್ತಾ ಇತ್ತು. ಆದರೆ ಇವನು ಇದೇ ಥರ ಎಲ್ಲರಿಗೂ ಮೋಸ ಮಾಡಿಕೊಂಡು ಉಪ್ಪಿನಕಾಯಿ ಮಾಡಿಕೊಡೋರೇ ಇಲ್ದಂಗಾದರು. ಹಂಗಾಗಿ ಇವಾಗ ಸ್ವಲ್ಪ ಲಾಸಾಗಿ ನಡೀತೈತೆ ಅವನ ಪ್ರೀತಿ ಉಪ್ಪಿನಕಾಯಿ ಒಂದು. ಹಾಂ, ನೀವು ಯಾಮಾರಿದ್ದೀರ ಅಷ್ಟೇ, ನಾವೇನು ಮಾಡೋಕ್ಕಾಗಲ್ಲ. ನಾನೇನಾದ್ರೂ ಹಾಂ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಹೋದರೆ ಆಮೇಲೆ ಅವನು ನನ್ನ ಮೇಲೆ ಉರಿದು ಬೀಳ್ತಾನೆ. ಸುಮ್ಮನೆ ಅದು ಇದು ಅಂತ ನಾ ಕಿರಿಕ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಫ್ಯಾಕ್ಟ್ರಿ ಇವಾಗ ಚೆನ್ನಾಗಿ ನಡೀತಾ ಇದೆ, ನಿಮ್ಮಿಂದನ ನಾವು ಅಂಥ ರಿಸ್ಕೆಲ್ಲ ತೊಗೊಳಕ್ಕೆ ಇಷ್ಟಪಡಲ್ಲಮ್ಮ. ಹಾಂ, ನಾವು ಹೇಳಿದ್ವಿ ನಿಮಗೆ ಕೊಡ್ತೀವಿ ಆರ್ಡ್ರು, ಈ ತಿಂಗಳು ಬೇಡ ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದೆ. ಆದರೆ ನೀವು ನನ್ನ ಮಾತು ಕೇಳಲೇ ಇಲ್ಲ. ಹಾಂ, ನನಗೆ ಆಗದೆ ಇರೋ ಹತ್ರ ನಮ್ಮ ಕಾಂಪಿಟೇಟ್ರ್ ಹತ್ರನೇ ನೀವು ಹೋದ್ರಿ. ಅದು ಅಲ್ಲದೆ ನೀವು ಸೂಜಿಯವ್ರ ಹತ್ರ ಏನೇನು ಹೇಳಿದ್ದೀರಾ ಅಂತನ ನಮಗೆ ಗೊತ್ತು.
ಏನ್ ಹೇಳ್ಕೊಟ್ಟಿದೀವಿ ಸರ್? ಸೂಜಿ ಹತ್ರ ನಾವೇನು ಹೇಳಿಲ್ಲ ಸರ್, ನಾವೇನು ಹೇಳಿಲ್ಲ ಸರ್.
ಗೊತ್ತಮ್ಮ ನನಗೆ, ನೀವು ನಾಟಕ ಮಾಡಬೇಡಿ, ಅವ್ರಿಗೆ ಮಾಡಿಕೊಡ್ಬೇಡ್ರಿ ಉಪ್ಪಿನಕಾಯಿನ, ಜಾಸ್ತಿ ದುಡ್ಡು ಕೊಡಿಸ್ತೀನಿ, ಇವ್ರ ಹತ್ರ ಆರ್ಡ್ರ್ ತಗೋ, ಇವ್ರು ಜಾಸ್ತಿ ದುಡ್ಡು ಕೊಡ್ತಾರೆ, ಆ ಫ್ಯಾಕ್ಟ್ರಿ ಅವ್ನು ಸರಿಯಾಗಿ ದುಡ್ಡು ಕೊಡಲ್ಲ, ಹಂಗೆ ಹಿಂಗೆ ಅಂತನ ಏನೇನೋ ಹೇಳಿದ್ದೀರಾ ನೀವಿಬ್ಬರು ಸೇರಿಕೊಂಡು. ಹಾಂ, ಅದನ್ನೆಲ್ಲ ಸೂಜಿಯವರು ನಮ್ಮ ಹತ್ರ ಹೇಳಿದ್ರು, ನನಗೆ ಗೊತ್ತಿದೆ ಅವನಿಂಥವನಂತ ನನಗೆ ಗೊತ್ತು. ಅದಕ್ಕೆ ನಿಮಗೆ ಮುಂದೊಂದು ದಿವಸ ಗೊತ್ತಾಗುತ್ತೆ ಅಂತ ನಾನು ಇಷ್ಟು ದಿನ ಸುಮ್ಮನಿದ್ದೆ. ಈಗ ನಿಮಗೆ ಗೊತ್ತಾಗಿದೆ ಅವನೆಂಥವನು ಅಂತಾನ. ನಾನೇನು ಮಾಡೋಕ್ಕಾಗಲ್ಲಮ್ಮ, ನಮಗೆ ಟೈಮ್ ಆಗುತ್ತೆ, ಹೋಗ್ಬೇಕು. ನಮ್ಮ ಹುಡುಗ ಬರ್ತೀನಿ ಅಂತ ಹೇಳಿದ್ದ, ಬರಲೇ ಇಲ್ಲ. ನೋಡೋಣ, ಅಲ್ಲಿ ಒಂದು ಅಂಗಡಿ ಹತ್ರ ಏನೋ ತರಕ್ಕೆ ಕಳಿಸಿದ್ದೆ, ಅಲ್ಲೇ ಇದ್ದಾನೆ ಅನಿಸುತ್ತೆ. ಹೋಗ್ಬೇಕಮ್ಮ, ನಾನು ಬರ್ತೀನಿ, ನೋಡಿ ಏನು ಮಾಡ್ತೀರಾ ಅಂತನ. ನಾವಿದ್ರಲ್ಲೆಲ್ಲನ ತಲೆ ಹಾಕೋಕ್ಕಾಗಲ್ಲಮ್ಮ.
ಸರ್ ಸರ್ ನೀವೇ ಹಿಂಗಂದ್ರೆ ಹೆಂಗ್ ಸರ್? ದಯವಿಟ್ಟು ನಾವು ಹೇಳಿದಕ್ಕೆ ಏನೋ ತಲೆ ಕೆಡಿಸ್ಕೋಬೇಡಿ ಸರ್. ಏನೋ ಗೊತ್ತಿಲ್ಲದೆ ದುಡ್ಡಿನ ಆಸೆಗೆ ಈ ಥರ ಎಲ್ಲ ಮಾಡಿಬಿಟ್ವಿ. ನೀವು ನಮ್ಗೆ ಆರ್ಡರ್ ಕೊಡ್ಲಿಲ್ವಲ್ಲ, ಹಂಗಾಗಿ ಏನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಿ ಸರ್. ಹೆಂಗಾದ್ರೂ ಮಾಡಿ ನಮ್ಮ ದುಡ್ಡು ನಮ್ಮ ಕೈಗೆ ಸೇರಂಗ್ ಮಾಡಿ ಸರ್. ಸರ್ ನಮ್ಮ ಕೈ ಬಿಡಬೇಡಿ ಸರ್. ನಾವು ತುಂಬ ಬಡವರು ಸರ್, ಹಳ್ಳಿ ಜನ. ಮನೆ ಬೇರೆ ಕಟ್ಟಬೇಕು ಅಂತ ಹೇಳಿ ಪಾಯ ಎಲ್ಲ ಹಾಕಿದ್ದೀನಿ ನಾನು. ಆದರೆ ಇಂಥ ಟೈಮಲ್ಲಿ ಅವನು ಹಿಂಗೆ ಕೈ ಎತ್ತುತ್ತಾನೆ ಅಂತ ಗೊತ್ತಿರಲಿಲ್ಲ ಸರ್. ಏನು ಮಾಡೋದು ಹೇಳಿ ಸರ್ ನೀವೇನೆ.
ನೋಡಮ್ಮ, ನಮ್ಮ ಕೈಯಲ್ಲಿ ಏನೂ ಇಲ್ಲಮ್ಮ. ಹಾಂ, ದಯವಿಟ್ಟು ಕ್ಷಮಿಸಿ, ನಾವೇನು ಮಾಡೋಕ್ಕಾಗಲ್ಲ. ಮುಂದಿನ ದಾರಿ ನೀವು ನೋಡ್ಕೊಳ್ರಿ, ನಮಗೆ ಟೈಮ್ ಆಗುತ್ತೆ, ಬರ್ತೀನಿ.
ಸರ್. ಅಯ್ಯೋ ನೇತ್ರ, ಏನೇ ಇದು ಇಂಥ ದೊಡ್ಡ ಮೋಸಗಾರನ ಅವನು. ಅಯ್ಯೋ, ಏನೇ ಮಾಡೋದು ಗೌರಿ, ಪಾಪ ಇವರು ಬೇಜಾರು ಮಾಡ್ಕೊಂಡ್ರು. ನಾವು ಸೂಜಿ ಹತ್ರ ಎಲ್ಲ ಇಲ್ದಿರೋದೆಲ್ಲ ಹೇಳಿದ್ವಿ, ಅವಳು ಎಲ್ಲ ಹೇಳಿದಾಳೆ ನೋಡು. ಹಾ, ಅಯ್ಯೋ ಆ ಸೂಜಿ ನೋಡಿ, ನಾವು ಹೇಳಿರೋದೆಲ್ಲ ಈ ವಯ್ಯಂತಾಗ ಹೋಗಿ ಹೇಳಿರೋದ. ಅಯ್ಯೋ ಥೂ, ಅದಕ್ಕೆ ಈ ವಯ್ಯ ನಮ್ಗೇನು ಸಹಾಯ ಮಾಡ್ದಲೇನೆ ಅದೇ ಹೊರಟೋಗ್ಬಿಟ್ಟ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು. ಥೂ, ಈಗ ಏನೇ ಮಾಡೋದು ನೇತ್ರ? ನಾನು ಹೇಳ್ದೆ, ನಾನು ಬಡ್ಕಂಡೆ, ಅವ್ನು ದುಡ್ಡು ಕೊಡಲ್ಲ ಮಾಡೋದು ಬೇಡ ಅಂತ ಮೊದಲನೇ ತಿಂಗಳಾಗೇನೆ. ನೀನೇ ನನ್ನ ಮಾತು ಕೇಳಲಿಲ್ಲ. ಈಗ ನೋಡು, ನಿನ್ನ ದುಡ್ಡು ಹೋಯ್ತು, ನನ್ನ ದುಡ್ಡು ಹೋಯ್ತು. ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಜಾಸ್ತಿ ದುಡ್ಡು ಕೊಡ್ತೀನಿ ಅಂತ ಅವಯ್ಯನೇ ತಾನೇ ಆಸೆ ತೋರಿಸಿದ್ದು. ನಮ್ಮ ಕಾಂಪಿಟೇಟರ್ ಅವನು ಸರಿಯಾಗಿ ಮುಳುಗ್ತಾನೆ, ಮುಳುಗೋಗ್ತಾನೆ. ಅವಾಗ ಸೂಜಿದು ಉಪ್ಪಿನಕಾಯಿ ಬಾಗ್ಲಾಕಂತಾಳೆ, ಅವಾಗ ನಮ್ಮ ಹತ್ರನೇ ಬರಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ಈಗ ನಮ್ಮ ಉಪ್ಪಿನಕಾಯಿ ಫ್ಯಾಕ್ಟ್ರಿನೇ ಬಾಗ್ಲಾಕೊಂಡವನಂತೆ ನನ್ನ ಮಗ. ನಮ್ಮ ಹತ್ರ ಅದು ಇದು ಹೊರದೇಶಕ್ಕೆಲ್ಲ ಕಳಿಸ್ತೀನಿ, ಹೊರ ರಾಜ್ಯಕ್ಕೆ ಕಳಿಸ್ತೀನಿ, ಅಲ್ಲಿ ಕಳಿಸ್ತೀನಿ, ಇಲ್ಲಿ ಕಳಿಸ್ತೀನಿ ಅಂತ ಏನೇನೋ ಹೇಳಿ ಯಾಮಾರಿಸ್ಬಿಟ್ಟ. ನಾವು ಅದೆಲ್ಲ ನಿಜ ಅನ್ಕೊಂಡು ನಂಬುದ್ವಿ. ಜಾಸ್ತಿ ದುಡ್ಡು ಕೊಡ್ತಾನಲ್ಲ ಅಂತನ ನಾನು ಆಸೆಯಿಂದ ಬಿಡತ್ಲಾಗ ಒಂದು ತಿಂಗಳು ಕೊಡ್ದಿದ್ರೇನಂತೆ, ನೆಕ್ಸ್ಟ್ ಮಂತು ಎಲ್ಲ ಒಟ್ಟಿಗೆ ಸಿಗುತ್ತೆ ಅಂತ ಏನೇನೋ ಕನ್ಸಿಟ್ಕೊಂಡಿದ್ದೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಬಾ, ಈಗ ಏನು ಮಾಡೋದು, ಊರಿಗೆ ಹೋಗೋಣ ಮೊದಲು. ಐಟಮ್ ಎಲ್ಲ ತಗೊಂಡು. ಸರಿ ಆಯಿತು ನಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.